ಇಡ್ಲಿ ಕಾಲು ಸೂಪ್ ತಿನ್ನೋಕ್ಕೆ ನೀವು ಈ ಹೋಟ್ಲಿಗೆ ಬರಲೇಬೇಕು. ಎಕ್ಸ್ಟ್ರಾರ್ಡಿನರಿ ಆಗೈತೆ, ಸೂಪರ್ ಆಗೈತೆ.
ಕರಿಯಮಾಸ್
ಏನೋ ಹೋಟ್ಲ್ ಹೆಸರು?
ಕರಿಯಮಾಸ್.
ಹ್ಞೂ
ಹಿರಿಯೂರು ಮಹೇಶ್ ಮಹೇಶ್ ಮಂಜು.
ಇಡ್ಲಿ ಕಾಲು ಸೂಪ್ ತಿನ್ನೋಕ್ಕೆ ನಮ್ಮ ಹಿರಿಯೂರಿನ ಕರಿಯಮ್ಮಸ್ ಹೋಟೆಲ್ಗೆ ಬರಲೇಬೇಕು. ಯಾಕೆಂದರೆ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ದೇವರಣೆಗಳನ್ನು ಅಣ್ಣ ನೀನು ಏನಾದರೂ ಅನ್ಕೋ, ಈ ಕಾಲು ಸೂಪು ಇಡ್ಲಿ ಕಾಂಬಿನೇಷನ್ ಎಕ್ಸ್ಟ್ರಾರ್ಡಿನರಿ ಅಣ್ಣ.
Thank you, thank you.
ದೇವರಣ್ಣ, ನಾನು ಎಲ್ಲೂ ತಿಂದೇ ಇಲ್ಲ ಈ ಥರ ಒಂದು ಕಾಂಬಿನೇಷನ್ನು. ಇಡ್ಲಿ ಕಾಲು ಸೂಪ್ ಸೂಪರ್ ಆಗಿದೆ, ಭಟ್ರಂತೂ ಎಕ್ಸ್ಟ್ರಾರ್ಡಿನರಿ.
Okay.
ಅವ್ರನ್ನ ಕಳಿಸ್ಕೊಡಿ, ಒಂದೆರಡು ರೆಸಿಪಿ ತಗೋಬೇಕಿದ್ರು. ಚೆನ್ನಾಗಿ super ಆಗೈತೆ.
Hotel kitchen ಇದೆ. ಚಿಲ್ಲಿ ಚಿಕನ್ ಭಾಳ ಚೆನ್ನಾಗಿ.
ಚಿಲ್ಲಿ ಚಿಕನ್ದು ತುಂಬ ವೆರೈಟಿ ವೆರೈಟಿಯಾಗಿ ಮಾಡೋರೆ. ಈ ಥರ ಚಿಲ್ಲಿ ಚಿಕನ್ ನಾನು ನೋಡಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಇದು.
ಹತ್ತು ರೂಪಾಯಿ.
ಚಿಕನ್ ಚಿಲ್ಲಿ ಸರ್ ಅದು. Chicken chilli.
Chicken chilli,
Mutton fry.
mutton fry ಒಂದು ತಿಂದು ನೋಡ್ತೀನಿ ಈಗ.
ಹನ್ನೆರಡು ಗಂಟೆ, ಹನ್ನೆರಡು ಗಂಟೆ.
ಹೌದು ಅಣ್ಣ, ಎಲ್ಲ ಚೆನ್ನಾಗೈತೆ, ಏನು ತಿನ್ನೋಣ? ಹ್ಞೂ.